ನಂತರ ಅಮೆರಿಕಕ್ಕೆ ದುಡ್ಡು ನಿಲ್ತಲ್ಲ, ಈ ಇಡೀ ಫಾರ್ಮಾ ಇಂಡಸ್ಟ್ರಿಗಳು ಬಾಯಿ ಬಡ್ಕೊಂಡು ಕೂತಿವೆ, ನರೇಂದ್ರ ಮೋದಿ ಭಾರತದ ಸ್ಟೇಚರ್ ಬದಲಾಯಿಸ್ಬಿಡ್ತಾರೆ ಅಂತ. ಈಗ ಹೇಳಿ, ಭಾರತದ ವ್ಯಾಕ್ಸಿನ್ ಬೆಲೆ ಎಷ್ಟಿತ್ತು ಗೊತ್ತಾ? ಯಾರಿಗಾದ್ರೂ ಗೊತ್ತಿಲ್ಲ? ಅವಕಾಶ ಕೊಡೋದಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಇದು ಇಲ್ಲಿ ಮಾತ್ರ ಆಗಬೇಕಾಗಿರೋ ಕಾರ್ಯಕ್ರಮ ಅಲ್ಲ, ರಾಜ್ಯದ ಮೂಲೆ ಮೂಲೆಯಲ್ಲೂ ಆಗಬೇಕಾಗಿರೋದ್ರಿಂದ ನೀವು ನನ್ನ ಜೊತೆ ಕೋಆಪರೇಟ್ ಮಾಡ್ತೀರಾ ಅಂತ ನಾನು ವಿನಂತಿಸ್ಕೊಳ್ತೀನಿ. ದಯಮಾಡಿ ಬನ್ನಿ. ಸೊ ಯಾರ್ಯಾರು ಇಲ್ಲಿ ಇದ್ದೀವೋ ನಾನು ಅವ್ರ ಜೊತೆ ನನ್ನ ಚರ್ಚೆಯನ್ನು ಮುಂದುವರಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದು, ನರೇಂದ್ರ ಮೋದಿ ಅವರನ್ನ ಕಂಡ್ರೆ ಯಾಕೆ ಕಾಂಗ್ರೆಸ್ಸಿಗೆ ಕೋಪ ಅನ್ನೋದು ಪ್ರಶ್ನೆ. ಕಾಂಗ್ರೆಸ್ಸಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಕಂಡ್ರೆ ಕೋಪ ಇರಲಿಲ್ಲ. ಕಾಂಗ್ರೆಸ್ಸಿಗೆ ಅನೇಕ ನಾಯಕರನ್ನು ಕಂಡ್ರೆ ಬಹಳ ಕಂಡಮಟ್ಟ ವಿರೋಧ ಇಲ್ಲ. ಆದ್ರೆ ನರೇಂದ್ರ ಮೋದಿ ಅವರನ್ನ ಕಂಡ್ರೆ ಕುತ್ತಿಗೆವರೆಗೂ ಕೋಪ ಇದೆ. ಯಾಕೆ ಅನ್ನೋದನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ.